ಹಾಯ್, ಹೆಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇದು ನಮ್ಮ ಹುಡುಗನ ಮನೆಯಲ್ಲಿ ಮಾಡ್ತಿರೋ ಅರಿಶಿನ ಶಾಸ್ತ್ರ. ನಾವು ನಮ್ಮ ಹುಡುಗಿ ಮನೆಯಲ್ಲಿ ಅರಿಶಿನ ಶಾಸ್ತ್ರ ಮುಗಿಸ್ಕೊಂಡು, ಸೋಮವಾರ ಮುಗಿಸ್ಕೊಂಡು ಬುಧವಾರ ಇಲ್ಲಿ ಅರಿಶಿನ ಶಾಸ್ತ್ರ ಮಾಡ್ತಿದ್ದೀವಿ.
ಸರ್, ಇಲ್ಲಿ ನೋಡಬೇಡ, ಹಚ್ಚಿ ಆಮೇಲೆ ಈ ಕಡೆ ನೋಡಿ.
ನಾವು ಹುಡುಗಿ ಮನೆ ಕೂಡ ಸಂಬಂಧನೂ ಹೌದು, ಹುಡುಗನ ಮನೆಗೂ ಸಂಬಂಧ ಹೌದು. ಸೊ ಎರಡು ಫ್ಯಾಮಿಲಿನೂ ಸೇರಿಕೊಂಡು ಇನ್ನೂ ದೊಡ್ಡ ಫ್ಯಾಮಿಲಿ ಆಗಿತ್ತು. ಅಪಾರ್ಟ್ ಫ್ರಮ್ that, ಹುಡುಗ ಫ್ಯಾಮಿಲಿ ಕೂಡ ತುಂಬ ದೊಡ್ಡ ಫ್ಯಾಮಿಲಿ ಇದೆ. ಅವ್ರ ಕಡೆನೂ ತುಂಬ ಜನ ಆ್ಯಕ್ಟಿವ್ ಆಗಿ ಎಲ್ಲ ಶಾಸ್ತ್ರಗಳನ್ನ ಮಾಡ್ತಾಯಿದ್ರು.
ಏ, ಇಲ್ಲಿ ನೋಡು. ಅಕ್ಕ ಕುತ್ಕೊಳ್ಳಿ, ಕುತ್ಕೊಳ್ಳಿ ಅಕ್ಕ, ಕುತ್ಕೊಂಬಿಡಿ ಅಕ್ಕ, ಪ್ಲೀಸ್.
ಮೇಡಮ್, ಈ ಕಡೆ ನೋಡಿ ಹೇಗೆ. ಮೇಡಮ್, ಲಕ್ಷ್ಮೀ ಈ ಕಡೆ ನೋಡಿ ಮೇಡಮ್.
ಹಿಂಗೆ ಬಾ, ಯೂಟ್ಯೂಬ್ ಮೇಡಮ್, ಕುತ್ಕೊಳ್ಳಿ. ಹಾ, ಇವಾಗ ನಿಧಾನ ಹಚ್ಚಿ ಮೇಡಮ್, ಚೆನ್ನಾಗಿ ಬರುತ್ತೆ ಫೋಟೋ.
ಈ ಕಡೆ ನೋಡಿ ಹೇಗೆ ಒಂದ್ಸಲ.
ಏ ಯಶು, ಹೆಚ್ಚು ಹಚ್ಚಿಲ್ಲ, ಕಲ್ಸಕ್ಕ ಇಲ್ಲಿ.
ಸ್ವಾತಿ ಹೇಗೆ ಯೂಟ್ಯೂಬ್ ಚಾನಲ್ ನೋಡಿ, ಈ ಕಡೆ ನೋಡಿ, ಈ ಕ್ಯಾಮ್ರಾ ನೋಡಿ.
ಅಕ್ಕ, ದಿವ್ಯಕ್ಕ. ಮೇಡಮ್, ನೀವು
ಮೇಡಮ್, ನೀವು
ಏ ದಿವ್ಯಕ್ಕ, ಅವ್ನು ಹಚ್ಚಲಿ, ನಾವೇನ್ ಹಚ್ಚಲ್ಲ, ಅವ್ನು ಹಚ್ಚಲಿ.
ಹ್ಮ್.
ಇಲ್ಲಿ ಕೆರೆಗೆ ಹೋಗಪ್ಪ, ಇಲ್ಲಿ ಕೆರೆಗೆ ಹೋಗ.
ಹಚ್ಚಿ ಹಚ್ಚಿ ಮೇಡಮ್.
ಒಂಚೂರು ನೀರ್ ಹಾಕಪ್ಪ, ಅರ್ಶಿನ ಭಾಳ ಗಟ್ಟಿ ಆಗುತ್ತೆ.
ಮತ್ ನಮ್ಮ ಹುಡುಗನ್ ಬೆನ್ನಿಗೆಲ್ಲ ಹಚ್ಚಲೇ ಇಲ್ಲ ಕಡೆ.
ಅವನಿಗಾಯ್ತಲ್ಲ ಮದುವೆಗೆ.
ಓ, ಹಂಗೆ. ತೆಗಿಯೋಕೆ
ಹಾಯ್ ಮಾಡಿ ಇಬ್ರು. ಸುಜಾತ ಆಂಟಿ, ಇಲ್ಲಿ ನೋಡಿ ಆಂಟಿ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲೋ ಎಲ್ಲೋ ಹಾಕೊಂಡು ರೆಡಿ ಆಗಿದ್ದಾರೆ. ಸೂಪರ್. ಹಾ, ಬಾ ಸೋನು. ನೀವು ಈಗ ನೋಡ್ತಾ ಇರೋದು ಹುಡುಗನ ತಂದೆ ತಾಯಿ. ಅರಿಶಿನ ಶಾಸ್ತ್ರ ಅಂದಮೇಲೆ ಯೆಲ್ಲೋ ಕಲರ್ ಕೋಡ್ ಫಾಲೋ ಮಾಡೋದು ಮ್ಯಾಂಡೇಟ್ರಿ ಅಲ್ವಾ? ಸೊ ಆ ದಿನನೂ ಕೂಡ ಎಲ್ಲರೂ ಯೆಲ್ಲೋ ಕಲರ್ ಕೋಡ್ ಹಾಕೊಂಡಿದ್ರು. ವಿನ್ ಮಾಡ್ತಿದ್ದಾರೆ. ಹಾ, ತೆಗ್ದೆ. ಯಾಕೆ ಇದ್ಯಾ?
ವಡೆ ನೋಡ್ರಿ ಇಲ್ಲಿ, ಎಲ್ರಿಗೂ ನೀಡ್ಬೇಕು ಅಂತ ಇನ್ನೊಂಚೂರು ಹಾಕು.
ನಾಲ್ಕು ವಡೆ. ಬಾ.
ಒಂದ್ ವಡೆ ತಗೊಂಡ್ರೆ ಒಂದ್ ವಡೆ ಫ್ರೀ.
ಹೌದಾ?
ಪ್ರಶ್ನೆ.
Three start sir. Sir ಯಾರೋ ಒಂದ್ ಎಲ್ಲರೂ ಒಂದೇ ಸಲ ಹೇಳ್ಬೇಕು ಸ್ಟಾರ್ಟ್ ಅಂದಿದ ತಕ್ಷಣ.
Wait wait.
ನೋಡಿ, ನಮ್ಮ ಆಂಟಿ ಫೋಟೋ ತೆಗಿಯಕ್ಕೆ ನಮ್ ಸೋನು ಸಿಗಾಕೊಂಡ್ಬಿಟ್ಟಿದ್ದಾಳೆ. ತೋರ್ಸ ಆಂಟಿ. ಅಮ್ಮಗೂ ಸೋನುಗೂ ಕೆಲ್ಸ.
ಅಪ್ಪಿ ಮಿಕ್ಸ್ ಮಾಡ್ಬೇಡ ಕಣಪ್ಪಿ, ಬರೇ ಗುಲಾಬಿ ಹಾಕಬಿಟ್ಟು ಇರ್ತಮ್ಮ.
ಸುಜಾತ ಆಂಟಿ ಸ್ಮೈಲು.
ಮೇಡಮ್ ಇರಿ ಇರಿ, ಒಂದ್ ನಿಮಿಷ
ಬಾ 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 ಬಾ.
ಬೆಳಗಾಬಿಟ್ನಾ? ಏ ಅಪ್ಪ. One go ಹಾಕಿ. ಏ ಇದೆಲ್ಲ ಹುಡುಗಿ ಕಡೆಯವರು. Okay, thank you Mogi. Thank you. Sir ಎಲ್ಲ ಮುಂದೆ ನೋಡಿ. ಓಕೆ, ಮುಂದೆ ನೋಡಿ, ಎಲ್ಲ ಮುಂದೆ ನೋಡ್ತಾ ಇರಿ.
ನಮ್ಮ ಮನೇಲಿ ನಡೆಯುವಂತಹ ನೆಕ್ಸ್ಟ್ ಮದ್ವೆ ನೋಡಿ ಇವರಿಬ್ಬರದೆ.
ತೆಗಿಯ ಇಲ್ಲಿ.
ನನ್ನ ಕೋ ಸಿಸ್ಟರ್ ಮತ್ತೆ ನನ್ನ ಮೈದ. ಹಾಯ್ ಮಾಡ್ರೋ ಇಬ್ರು. ಇಬ್ರು ನೋಡಿರ್ತಾರೆ ವ್ಲಾಗ್ ಅಲ್ಲಿ. ಹಾ, ವಿಡಿಯೋ ಮಾಡ್ತಾ ಇದೀನಿ ಬಾರ. ದೈನಿ ಮಾಮ ಇಲ್ಲ ಚಿನ್ನಿ, ಅವನು ಆಫೀಸ್. ನೋಡಿ, ಅಕ್ಕಿ ಶಾಸ್ತ್ರ ಇಲ್ಲಿ ನಡೀತಾ ಇದೆ.
ನೆಕ್ಸ್ಟ್ ಈಗ ನಾವ್ ಎದ್ದೇಳ್ತಾ ಇದೀವಿ. ಇವನ್ ಮಡ್ಲಕ್ಕಿ ಬಂದ ನೋಡ್ರಿ ಫ್ರೆಂಡ್ಸ್, ಇವನು ಮಡ್ಲಕ್ಕಿ ಅರ್ಶಿನ ಕುಂಕುಮ ಕೊಡ್ತಾರಂತೆ.
ಅಯ್ಯಯ್ಯೋ.
ಕ್ಯೂ ಅಲ್ಲಿ ನಿಂತ್ಕೊಂಡ ಇಲ್ಲಿ
ಹಾಕ್ಕೊಂಡು ಹೋದ್ರೆ ಬೇಗ ಮದುವೆ ಆಗುತ್ತಂತೆ, ಅದಕ್ಕೆ.
ಬೇಗ ಮದುವೆ ಆಗುತ್ತೆ ಅಂತ ಬಂದಿದ್ದಾನೆ. ತಂಗಿ ಮಕ್ಕಳು ಖುಷಿ ಆಗ್ತಿತ್ತು ಅಣ್ಣ ಮದುವೆ ಆಗ್ತಿರೋದಕ್ಕೆ. ಹೌದು, ಫುಲ್ ಖುಷಿ. ಈ ಅರ್ಶಿನ ಮಕ್ಕಳು ಫುಲ್ ಲಕ ಲಕ ಅಂತಾಳೆ. ಸಾಮಿಯವ್ರು ಫುಲ್ ಬೆಳ್ಳಗ ಇದಾರೆ, ಅವ್ರ ಹೆಂಡತಿ ಕಚ್ಚಿದ್ದಾರೆ.
ಮಡ್ಲಕ್ಕಿ ಹಾಕೋ ಶಾಸ್ತ್ರಕ್ಕೆ ಇವರಿಬ್ರು ಕುತ್ಕೊಂಡಿದ್ದಾರೆ. ಆಲ್ರೆಡಿ ಮಡ್ಲಕ್ಕಿ ಮುಗ್ದಿದೆ, ಆದ್ರೆ ಇವರಿಬ್ರು ಸುಮ್ಮನೆ ಫ್ರೀ ಜಾಕೆಟ್ ಪೀಸ್ ಯಾಕೆ ಮಿಸ್ ಮಾಡೋದು ಅಂತ ಕೂತಿದ್ದಾರೆ.
ಫ್ರೆಂಡ್ಸ್, ಇನ್ ಮುಂದೆ ವ್ಲಾಗ್ ಎಲ್ಲ ಇವಳೇ ಮಾಡ್ತಾಳೆ, ವಾಯ್ಸ್ ಓವರ್ ಇವಳ್ದೇ ಇರುತ್ತೆ.
ಓದೆ ಸೋದೆ ಹೋದೆ ಮೊದಲ ಕೊನೆಯ ಆಸೆ ನನ್ನ ಎದೆಗೆ.
ಯಪ್ಪ, ಹಾ, ಸೋನು ನಿಗಮ್ ಬ್ಯಾನ್ ಆಗಿರೋದಕ್ಕೆ ನೆಕ್ಸ್ಟ್ ಇವರೇ. ಹರ್ಷ ಕಾಯ್ತಾ ಇದ್ದಾಳೆ, ನೆಕ್ಸ್ಟ್ ನಂದೇ ಯಾವಾಗ ಅಂತ. ಹಾ, ಅವನಿಗೂ ಕೋರ್ಸ್ ಮಡ್ಲಕ್ಕಿ ಕೊಡಕ್ ಹೇಳ್ತೀನಿ.
ನಗಲಿ.
ಗಗನ ಬಾ, ರೂಮ್ ತಗೋ
ಇವ್ ಇವನ್ ಯಾರು ಅಂದ್ರೆ ನಿನ್ನೆ ಮೊನ್ನೆ ಬಂದಿರೋ ಜುಟ್ಟು ಇವನು.
ಜುಟ್ಟು ನಿಮ್ಮಲ್ಲಿ ನೆನ್ನೆ ಮೊನ್ನೆ ಬಂದಿರೋ ಜುಟ್ಟು.
ನೋಡಿ ಆಂಟಿ ಅಲ್ಲೂ ಶಾಸ್ತ್ರ ಮಾಡಿದ್ರು, ಇಲ್ಲೂ ಬಂದ್ ಶಾಸ್ತ್ರ ಮಾಡ್ತಿದ್ದಾರೆ ಪ್ರೇಮ್ ಆಂಟಿ. ಹಾ, ಹೆಡ್ ಮೇಡಮ್. ಎಲ್ಲ ಮಡ್ಲಕ್ಕಿ ಇಸ್ಕೊಳ್ಳೋದಿಕ್ ಕುತ್ಕೊಂಡಿದ್ದಾರೆ. ಎಲ್ಲ ಮಡ್ಲಕ್ಕಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಿಖಿಲ ಹಾಯ್ ಮಾಡೋ. ಐನಾರ ನೀವು ಹಾಯ್ ಮಾಡ್ರಿ. ಹಾ, ನೀವು ಹಾಯ್ ಮಾಡಿ. ಮಾಡ್ಲಿಲ್ಲ ಅಂದ್ರೆ ಮನೆಗೆ ಬಿಡ್ಕೊಳ್ಳಲ್ಲ ಅತ್ತೆ. ಅಲ್ಲೋಡಿ ಕ್ಯಾಮ್ರಾದವ್ರು ನೋಡಿ, ಕ್ಯಾಮ್ರಾದವ್ರನ್ನ. ಹಾ ಆಯ್ತು, ನಿಮ್ದು ಆಲ್ರೆಡಿ ಮಾಡ್ದೆ ನಾನು. ಹಾ ಸ್ಮೈಲ್ ಮಾಡಿ ಮೂರ್ ಜನನು.
ಸ್ಮೈಲ್ ಸ್ಮೈಲ್ ಸ್ಮೈಲ್, ಮುಂದೆ ನೋಡಿ ಹೇಗೆ. ಓಕೆ
ಯಾರು ಹೇಳ್ರಿ?
ಓಕೆ
ಅತ್ತೆ ಆಟೋ ಕ್ಯಾಮ್ರಾ ನೋಡಿ.
ಓಕೆ
ಅರ್ಶಿನ ಶಾಸ್ತ್ರ ಎಲ್ಲ ಆದ್ಮೇಲೆ ಒಂದ್ ಶಾಸ್ತ್ರ ಬಾಕಿ ಇದೆ. ಏನಂದ್ರೆ ಶಾವ್ಗೆ ಒಸೆಯೋ ಶಾಸ್ತ್ರ ಅಂತೆ. ನಮ್ ಕಡೆ ನಾವ್ ಇದನ್ನ ನೋಡಿಲ್ಲ, ಬಟ್ ಇವ್ರ ಕಡೆ ಇದನ್ನ ಮಾಡ್ತಾರೆ. ಸೊ ಒಬ್ರಾದ್ಮೇಲೆ ಒಬ್ರು ಹೆಣ್ಮಕ್ಳು ಹೋಗಿ ಶಾವ್ಗೆ ಒಸ್ದು ಆ ಶಾವ್ಗೆಲಿ ಸ್ವೀಟ್ ಮಾಡ್ಕೊಂಡು ತಿನ್ನೋ ಒಂದು ಶಾಸ್ತ್ರ. ಮದುವೆ ಆದ್ಮೇಲೆ ಸೊಸೆಯಾಗಿ ಬರ್ತಾಳಲ್ಲ, ಸೊಸೆ ಹತ್ರನೂ ಈ ಥರ ಶಾವ್ಗೆ ಒಸ್ದು ಅದರಲ್ಲೂ ಕೂಡ ಸ್ವೀಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಾನು ಸೊಸೆಯಾಗಿ ಹೋದಾಗ್ಲೂ ಕೂಡ ಈ ಶಾಸ್ತ್ರ ಮಾಡಿದ್ರು.
ಓಕೆ ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ
ಓ, ಮರದಿಂದ ಕೆಳಗ್ ಬೀಳ್ತೈತೆ. ಹಾ, ಒತ್ತತೆ. ಹಾ, ಸೂಪರ್.
ಮೇಡಮ್. ಈ ಕಡೆ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಈ ಕಡೆ ಈ ಕಡೆ ನೋಡಿ ಮೇಡಮ್, ಇಲ್ಲಿ ನೋಡಿ. ಶಾವಿಗೆ ಬರ್ತಿಲ್ಲ ಅದು, ಶಾವಿಗೆ ಚಪಾತಿ ನೋಡಿ.
ಮೇಡಮ್ ಒಂದ್ ಸೆಕೆಂಡ್ ಇಬ್ರು ಈ ಕಡೆ ನೋಡಿ.
ಆ ಅಯ್ಯೋ ಸ್ಕಂದು, ಸ್ಕಂದು ಇಲ್ಲೋಡು, ಇಲ್ಲೋಡು ಸ್ಕಂದು. ಇನ್ನು ಏನಣ್ಣ
ನಾನು ಹೋಳಿಗೆ, ಬಿಳಿ ಹೋಳಿಗೆ, ಚಿತ್ರಾನ್ನ, ಸೀಕರಣೆ, ಪಲ್ಯ.
ಅಲ್ಲಿ? ಹಾ, ಸೀಕರ್ಣೆ ತೋರ್ಸಿ.
ಸೀಕರಣೆ ಅಲ್ಲಿದೆ.
ಓಕೆ, ಇಲ್ಲಿ ಸೀಕರ್ಣೆ, ಕಾಬುಲ್ಲು, ಇಲ್ಲಿ ಹೋಳಿಗೆ, ಕೋಸಂಬರಿ, ಬಿಳಿ ಹೋಳಿಗೆ, ಮತ್ತೆ ಎಣ್ಗಾಯಿ, ಚಿತ್ರಾನ್ನ.
ಹಿಂಗೊಂದು ತೋರಿಸಿ, ಹಿಂಗೊಂದು ತೋರಿಸಿ, ಇದು ಮೇನು.
ಹಾ, ಇವ್ರು ನಮ್ ಕಿರಣ್ ಅವರ ಮಮ್ಮಿ.
ಇವರು ಇವರು ಮೇನು ಅಂದಿದ್ ನಾನು, ನಿಮಗೆ ಕೇಳಿಸ್ಲಿಲ್ಲ.
ಇದು ಅಂದ್ರೆ ಈ ಕಂಟೆಂಟ್ ಅಂತ.
ಇಲ್ಲಿ ಅತ್ತಿಗೆ ಮೈದು.
ಅನ್ನು ಎಸ್ ನೋಡಿ, ಓಡಾಡ್ಕೊಂಡೆಲ್ಲ ಫಂಕ್ಷನ್ ಮಾಡ್ತಿದ್ದಾನೆ.
ಯಾ ಯಾರಿದು?
ಹೇಳಪ್ಪ, ನಮ್ಮ ಮದ್ವೆ ಗಂಟು ತಮ್ಮ.
ನನ್ ಫೋನ್ ಕೊಡಿಲಿ.
ಪುಟ್ರಂಗಣ್ಣ.
ಹಪ್ಪಳ ಹಪ್ಪಳ ತಿನ್ಕೊಂಡೆ ಹಿಂಗಾರದು.
ಯಾರ್ದೊಂದು ಫೋನ್ ಕೊಡು, ನನ್ನ ಫೋನ್ ಕೊಡಿಲಿ.
ತಿನ್ನು ಹಪ್ಪಳ ತಿನ್,
ಏನಕ್ಕೆ?
ರಾಜಣ್ಣ ಕಾಲ್ ಮಾಡಿ.
ಹಪ್ಪಳ ಪಪ್ಪಳ ಆಗಿರೋದು ಹಪ್ಪಳ ತಿಂದಿವಳು. ಮುಂದೆ ಎಷ್ಟು ರೆಡಿ ಆಗ್ತಿರೋದು?
ಬೇಕಾ?
ಹೇಳ್ದೆ ಹೇಳ್ದೆ ಹೇಳಿ ಹೇಳ್ದೆ ಹೇಳ್ದೆ ಅವ್ರಿಗೆ ಅಲ್ಲಿ ಹೋಗಿ ಹೇಳಿ ಅವರಿಗೆ.